ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Gujarat ವಿರುದ್ಧ ಪಂದ್ಯಕ್ಕೂ ಮುನ್ನ Rcb ತಂಡಕ್ಕೆ ಸಿಕ್ತು ದೊಡ್ಡ ಸಿಹಿ ಸುದ್ದಿ. ಅಂದರೆ ಏನು ಸಿಹಿ ಸುದ್ದಿ ಸಿಕ್ತು Rcb ತಂಡಕ್ಕೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಗುಜರಾತ್ ವಿರುದ್ಧ ಪಂದ್ಯಕ್ಕೆ ನಮ್ಮ Rcb ತಂಡಕ್ಕೆ ಸಿಕ್ಕ ದೊಡ್ಡ ಸಿಹಿ ಸುದ್ದಿ ಏನಪ್ಪ ಅಂದರೆ, ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ತಂಡಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಯಾಕೆಂದರೆ ಈ ಒಂದು ಪಂದ್ಯ ಏನಪ್ಪ ಅಂದರೆ ಬೆಂಗಳೂರಲ್ಲಿ ನಡೀತಾ ಇದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ವೈಶಾಖ್ ವಿಜಯ್ ಕುಮಾರ್ ಅವರು ಹೋಮ್ ಗ್ರೌಂಡ್ ಆಗಿದೆ. ಹೀಗಾಗಿ Rajat patidar ಅವರ ಜಾಗಕ್ಕೆ ಇವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ಬೋದು. ಅಂದರೆ ಬಾಲಿಂಗ್ ಮಾಡುವಾಗ ವೈಶಾಖ್ ವಿಜಯ್ ಕುಮಾರ್ ಆದರೆ, ಅಂದರೆ ಬ್ಯಾಟಿಂಗ್ ಮಾಡುವಾಗ ವಿಜಯ್ ಕುಮಾರ್ ಜಾಗಕ್ಕೆ Rajat patidar ಅವರು ಬರ್ತಾರೆ. ಬಟ್ ಇದು ಏನಪ್ಪ ಅಂದರೆ Rcb ಗೆ ಸಿಕ್ಕ ದೊಡ್ಡ ಸುದ್ದಿ. ಬಟ್ ವೈಶಾಖ್ ವಿಜಯ್ ಕುಮಾರ್ ಅವರಿಗೆ ಬೆಂಗಳೂರು ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಅವರಿಗೆ ಚೆನ್ನಾಗಿ ಪಿಚ್ ಬಗ್ಗೆ ಗೊತ್ತಿರುತ್ತೆ. ಹೀಗಾಗಿ ಈ ಒಂದು ಸ್ಟಾರ್ ಕರ್ನಾಟಕದ ಆಟಗಾರ ನಮ್ಮ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಅಂದರೆ ಮೇ ನಾಲ್ಕನೇ ತಾರೀಕು ನಮ್ಮ Rcb ತಂಡ ಅದೇ ಗುಜರಾತ್ ವಿರುದ್ಧ ಮತ್ತೊಂದು ಪಂದ್ಯ ಆಡ್ತೀವಿ. ಬಟ್ ಈ ಹಿಂದಿನ ಪಂದ್ಯದಲ್ಲಿ ಕೂಡ ಗುಜರಾತ್ ವಿರುದ್ಧ ಅಹಮದಾಬಾದ್ನಲ್ಲಿ ನಾವು ರೋಚಕ ಗೆಲುವು ದಾಖಲಿಸಿದ್ವಿ. ಬಟ್ ಈ ಮೂಲಕ ಈ ಒಂದು ಪಂದ್ಯವನ್ನು ಕೂಡ ನಮ್ಮ Rcb ತಂಡ ಗೆಲ್ಲುವ ಸಾಧ್ಯತೆ ಕೂಡ ಹೆಚ್ಚಿದೆ. ಹಾಗೆ ನೀವೇನಾದರೂ ನಮ್ಮ Rcb ತಂಡ ಗುಜರಾತ್ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.